ಓಕೆ.
ಹಂಗೆ ಬಿಗ್ ಬಾಸ್ ಅಂದರೆ ನಂಗೆ ತುಂಬ ಇಷ್ಟ. ಅದ್ರ ಬಗ್ಗೆ ಒಂದು ನಾಲ್ಕು ಲೈನು ಸಾಂಗ್ ಆಡ್ತೀನಿ.
ಹಾಂ, ಹೇಳಿ. ಹಾಂ,
Reality show, reality show, Bigg Boss big reality show, reality show, reality show, Bigg Boss big colourful show. Bigg Boss ಅಡ್ಡದಲ್ಲಿ ನಂದೇನೆ ದುನಿಯಾ, ದೌಲತ್ತು ತೋರ್ಸೋರ್ಗೆ ಕುಡಿಸ್ತೀನಿ ಪಾನೀಯ. ಕಿಚ್ಚನ ವಾರದ ಕಥೆ ಕಿಚ್ಚನ ಜೊತೆ, ವಾರದ ಕಥೆ ಕಿಚ್ಚನ ಜೊತೆ, ಪಡೆಯುವೆ ಚಪ್ಪಾಳೆಯ, ನಾ ಪಡೆಯುವೆ ಚಪ್ಪಾಳೆಯ. Reality show, reality show, Bigg Boss big reality show, reality show, reality show, Bigg Boss big colourful show. Bigg Boss ಅಡ್ಡದಲ್ಲಿ ನಂದೇನೆ ದುನಿಯಾ, ದೌಲತ್ತು ಮಾಡೋರ್ಗೆ ಕುಡಿಸ್ತೀನಿ ಪಾನೀಯ. ವಾರದ ಕತೆ ಕಿಚ್ಚನ ಜೊತೆ, ವಾರದ ಕತೆ ಕಿಚ್ಚನ ಜೊತೆ, ಪಡೆಯುವೆ ಚಪ್ಪಾಳೆಯ, ನಾ ಪಡೆಯುವೆ ಚಪ್ಪಾಳೆಯ.
Super sir. ಏನಾದ್ರು ಬಿಗ್ ಬಾಸ್ಗೆ ಹೋಗೋ ಪ್ಲ್ಯಾನ್ ಏನಾದ್ರು ಇದೆಯಾ ಕರೆದ್ರೆ?
ಹಂಡ್ರೆಡ್ ಪರ್ಸೆಂಟು ಕರೆದ್ರೆ ಹೋದೇ ಹೋಗ್ತೀನಿ.
ಹಾಂ
ನ್ಯಾಷನಲ್ ಟಿ ವಿನಲ್ಲೂ ನಮಗೆ ಇಂಟರ್ವ್ಯೂ ಮಾಡಿದ್ರು, ಅಲ್ಲೂ ಹೇಳಿದ್ದೀನಿ ನಾನು ಬಿಗ್ ಬಾಸ್ಗೆ ನಾನು ಹೋಗ್ಲೇಬೇಕು, ಅದೇ ನನ್ನ ಮೊದಲನೇ ಪ್ರಯತ್ನ ಅಂತ ಹೇಳಿದ್ದೀನಿ.
ಹಾಂ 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 ಹಾಂ.
ಆದ್ರೂ ಅದೇ ಮೊದಲನೇ ಪ್ರಯತ್ನ ಅಂತ ಹೇಳಲ್ಲ, ಕರೆದ್ರೆ ಹೋಗ್ತೀನಿ.
ಹ್ಞೂ
ಸಿನಿಮಾ ಧಾರಾವಾಹಿಗಳಲ್ಲಿ ನನಗೆ ಚಾನ್ಸ್ ಕೊಟ್ಟರೆ ಆ್ಯಕ್ಟಿಂಗ್ ಮಾಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಆ ಬಿಗ್ ಈಗ ಬಿಗ್ ಬಾಸ್ ಅಂದರೆ ನಿಮ್ಗೆ ಎಂಟರ್ಟೈನ್ಮೆಂಟ್ ಅಂತ ಗೊತ್ತು.
ಗೊತ್ತು ಗೊತ್ತು.
ನೀವು ಯಾವ ರೀತಿ ಎಂಟರ್ಟೈನ್ಮೆಂಟ್, ಹಾಡಿನ ಮುಖಾಂತರ ಎಂಟರ್ಟೈನ್ಮೆಂಟ್ ಮಾಡ್ತೀರಾ, ಇಲ್ಲಾಂದರೆ ಮಾತು ಮೇನ್ ಹಾಡೇ?
ಹಾಡಲ್ಲೂ ಮಾಡ್ತೀನಿ, ಕಾಮಿಡಿಯಲ್ಲೂ ಮಾಡ್ತೀನಿ, ಈ ಥರ ಎಲ್ಲ ಥರ ಮಾಡ್ತೀನಿ ಸರ್.
ಹಾಂ, ಎಲ್ಲ ಆಟಗಳಲ್ಲೂ ಏನು ಕೊಡ್ತಾರೆ ಅದು. ಓಕೆ.
ಉದಾಹರಣೆಗೆ ಈಗ ಮುಖ್ಯಮಂತ್ರಿ ಚೌಹಾಣ್ರ ಸ್ಟೈಲಲ್ಲಿ ಮಿಮಿಕ್ರಿ ಮಾಡ್ತೀನಿ.
ಓ, ಮಿಮಿಕ್ರಿ ಕೂಡ ಮಾಡ್ತೀರಾ?
ಹಾಂ, ಮಾಡ್ತೀನಿ ಮಾಡ್ತೀನಿ.
ಓ, ಒಂದು ಒಂದು ಲೈನು ಬೇಕು ನಮ್ಗೆ ಬೇಕು. ಹಾಂ,
ಪೊಲೀಸ್ ಸ್ಟೇಷನ್ನು ನಮ್ಮ ಮಾವನ ಮನೆ ಇದ್ದಾಗೆ ಯಾವಾಗ ಬೇಕಾದ್ರೂ ಹೋಯ್ತಾ ಇರ್ಬೋದು, ಬರ್ತಾ ಇರ್ಬೋದು.
ಮತ್ತೆ ಯಾರ್ಯಾರ್ದೆಲ್ಲ ಮಾಡ್ತೀರಾ ನಿಮ್ಗೆ ಹತ್ರ?
ನಿಗ್ರೋಜಾನಿ ಇದೆ, ಎಸ್ ಪಿ ಸಂಗ್ಲಿಯನ್ನ ನಿಗ್ರೋಜಾನಿ ಡೈಲಾಗು.
ಹಾಂ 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 ಹಾಂ.
ಅದು ನಮ್ಮ ಕರಾಟೆ ಸ್ಕೂಲ್ಗೆ ಬರೋದು ಅಂದ್ರೇನು, ಧನ್ರಾಜ್ ಮಗಳ ಕೈಗೆ ಬೇಡಿ ಹಾಕೋದು ಅಂದ್ರೇನು, ನನ್ನ ಕರಾಟೆ ಸ್ಕೂಲ್ನಲ್ಲಿ my dear friends ಎದುರೊಳಗೆ ಹೆಂಗೆ ಮಣ್ಣು ಮುಗಿಸ್ಬೇಕು ಅಂತ ನೀವೆಲ್ಲ ನನ್ನನ್ನು ನೋಡ್ಕಲ್ತ್ಕೊಳ್ಳಿ. ನಿಮಗೆಲ್ಲ ಇದೊಂದು lesson. Who the king of king the black belt punch, who the king of king the white belt punch.
ಸೂಪರ್. ಎಷ್ಟೊಂದು ಟ್ಯಾಲೆಂಟ್ ಇದೆ ನಿಮಗೆ, ಏನು ಮುಂಚೆ ಗೊತ್ತಿರಲಿಲ್ವಾ ಹಿಂಗೆ ಅಂತ ಇದೆಲ್ಲ?
ಇದೆಲ್ಲ ಮಾಡ್ತಾಯಿದೆ, ಬೆಳಕಿಗೆ ಬಂದಿರಲಿಲ್ಲ.
ಹಾಂ, ಬಟ್ ಬಳಕೆಗೆ ಬಂದಿರಲಿಲ್ಲ ಆ ಥರ. ಹಾಂ, ಸರ್ಚ ಓಡ್ರೋ ಓಡ್ರೋ ಸರ್ಜಾ ಆಟ ಆಯ್ತಾ ಫೇಮಸ್.
ಈಗ ಫೇಮಸ್ ಆದಮೇಲೆ ಆ ಸರ್ಜಾಟ ಸಾಂಗ್ ಮಾಡಿದ್ಮೇಲೆ ಸ್ವಲ್ಪ ಈ ಥರ ನಿಮ್ಮ ಥರ ಸರ್ ಇಂಟರ್ವ್ಯೂ ಮಾಡಿದಾಗ ಗೊತ್ತಾಗ್ತಾಯಿದೆ ಸರ್.
ಹಾಂ ಹಾಂ, ಓಕೆ, ಆದಷ್ಟು ಇನ್ನೂ ಬೆಳೀರಿ, ನಮ್ಮ ಕಡೆಯಿಂದನೂ ಅದೇ ಆಶಿಸ್ತೀವಿ.
ಹ್ಞೂ ಹ್ಞೂ
ಬಿಗ್ ಬಾಸ್ಗೆ ಹೋಗಿ, ಸರಿಗಮಪ ಹೋಗಿ ತುಂಬ ಬೆಳೀರಿ.
ಹಾಂ ಸರ್, ಖಂಡಿತ.
ನಾ ನಮಗೆ ಮುಂದೆ ಏ ಆಯಿತು ಇನ್ನೊಂದು ಇವತ್ತೇನಾದ್ರು ನಾವು ಇಂಟರ್ವ್ಯೂ ಮಾಡಬೇಕು ಅಂತ ಕರೆದ್ರೆ ಇಲ್ಲ ಇನ್ನೊಂದು ಹತ್ತು ದಿವಸ ನಾನು ಸಿಗಲ್ಲ ಅಂತ ಹೇಳ್ಬಿಡಿ, ಆ ಥರ ಆಗಿ ಅಂತ, ಅಷ್ಟು ಬ್ಯುಸಿಯಾಗಿ ಅಂತ.
ಹಾಂ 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 ಖಂಡಿತ. ಹಾಂ ಸರ್, ಖಂಡಿತ ಖಂಡಿತ ಸರ್.
ಹ್ಞೂ
ಆ ಒಂದು ಇದು ಇದೇ ಇದೆ ನನಗೆ, ಆ ಗುರಿ ಇದ್ದೇ ಇದೆ ಸರ್, ಏನಾದ್ರು ಸಾಧನೆ ಮಾಡಲೇಬೇಕಂತ.
ಹ್ಞೂ ಹ್ಞೂ
ಹಾಂ ಸರ್, ಚಾನ್ಸ್ಗಳು ಸಿಕ್ಕರೆ ಮಾಡೇ ಮಾಡ್ತೀನಿ ಸರ್.
ಓಕೆ, ಇದ್ರ ಬಗ್ಗೆ ನಿಮ್ಮ ಮನೆಯವ್ರು ಏನಂತಾರೆ? ಈಗ ಇಷ್ಟೊಂದೆಲ್ಲ ಟ್ರೋ ಇಷ್ಟೊಂದೆಲ್ಲ ಎಲ್ಲ ಕಡೆ ಬಂತು, ನಿಮ್ಮ ಮನೆಯವರು, ನಿಮ್ಮ ಮಿಸ್ಸಸ್ ಆಗಿರ್ಬೋದು, ನಿಮ್ಮ ಮಕ್ಕಳು ಏನಂತಾರೆ ಅಂತ?
ಅವ್ರಿಗೆ ಇಷ್ಟನೇ ಇರಲಿಲ್ಲ.
ಹಾಂ
ಏ ಟ್ರೋಲ್ ಮಾಡ್ತಾರೆ ಬಿಡಪ್ಪ, ನೀನು ಆಡಲೇ ಬೇಡ, ಎಲ್ಲೂ ಹೋಗಬೇಡ, ನೀನು ಯಾಕಲ್ಲಿ ಹೋದೆ ಸ ಅದು ಓಡ್ರೋ ಓಡ್ರೋ ಸಾಂಗು ನೀನು ಯಾಕೆ ಹೋದೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಾರೆ ಅಂತ ಹೇಳಿದ್ರು.
ಹಾಂ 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 ಹ್ಞೂ ಆಲ್ಮೋಸ್ಟ್ ಎಲ್ಲರಿಗೂ ಇದ್ದಿದ್ದೆ ಅಂತ ಅದು.
ನಾನು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಿಲ್ಲ, ಹೋದೆ ಆಡಿದೆ ಸರ್. ಹ್ಞೂ
ಅಂದರೆ ಯಾರೇ ದೊಡ್ಡ ಹೀರೋ ಆದರೂ ಕೂಡ. ಹ್ಞೂ
ಹ್ಞೂ ದೊಡ್ಡ ದೊಡ್ಡ ಸ್ಟಾರ್ಗಳನ್ನೇ ಬಿಡಲ್ರು, ಅವ್ರಿಗೇನೆ ಟ್ರೋಲ್ ಮಾಡ್ತಾರೆ, ಅವ್ರಿಗೆ ಬಾಯಿಗೆ ಬಂದಂಗೆ ಬೈತಾರೆ, ಕಾಮೆಂಟ್ಸ್ ಮಾಡ್ತಾರೆ.
ಹಾಂ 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 ಹ್ಞೂ
ಇನ್ನು ನಾವ್ಯಾವ ಲೆಕ್ಕ, ನಾವು ಅವೆಲ್ಲ ತಲೆಗೆ ಹಾಕಬಾರ್ದು. ನಮ್ದೇನಿದ್ರು ಮುಂದೆ ಗುರಿ ಏನಿದೆ ಮುಂದೆ ನಾವು ಹೋಯ್ತಾ ಇರೋದು ನೋಡಬೇಕು, ನಮ್ಮ ಯಶಸ್ಸಿನ ಕಡೆ ಗಮನ ಇರಬೇಕಷ್ಟೇ.
ಹಾಂ ಹ್ಞೂ ಹಿಂದೆ ಹೇಳೋರು ಹಿಂದೆ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ.
ಹ್ಞೂ ಹೆಂಗಾರ ಮಾತಾಡಲಿ, ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ನಮ್ಮ ಒಂದು ದಾರಿ ಏನಿದೆ ಆ ಒಳ್ಳೆ ದಾರಿಲಿ ಹೋಗ್ಬೇಕು, ಒಳ್ಳೆ ಕೆಲಸ ಮಾಡಬೇಕು, ಆ ಥರ.
ಹಾಂ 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 ಹಾಂ
ನಿಮ್ಮ ಊರಲ್ಲೆಲ್ಲ ನಿಮ್ಮನ್ನ ಈಗ ಹೇಗೆ ಯಾವ ಥರ ಗುರುತಿಸ್ತಾರೆ ಇವಾಗ? ಈಗ ಇದು ಬಂದ
ಈಗ ಏನಾದ್ರು ಹೋಗಿದ್ರಾ ಯಾವಾಗ? ಹಾಂ
ಹಾಂ ಸರ್, ಊರಲ್ಲಿ ಗುರ್ತಿಸ್ತಾರೆ ಸರ್, ಜನಗಳು ಗುರ್ತಿಸ್ತಾರೆ, ಎಲ್ಲೋದ್ರೂ ಗುರ್ತಿಸ್ತಾರೆ, ನಮ್ಮೂರೇ ಅಂತಲ್ಲ, ಎಲ್ಲೇ ಹೋಗಲಿ ನನಗೆ ಗುರ್ತಿಸ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಚೆನ್ನಾಗಿ ಜನ ಗುರ್ತಿಡಿತಾರೆ. ಈ ಒಂದು ಸಾಂಗು ನನಗೆ ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಒಳ್ಳೆ ಗೌರವ ಕೀರ್ತಿನ ತಂದುಕೊಟ್ಟಿದೆ ಸರ್.
ಹ್ಞೂ
ಆದರೆ ಇನ್ನೂ ಯಾರೂ ನನ್ನನ್ನು ಕರಿತಾ ಇಲ್ಲ, ಧಾರಾವಾಹಿಗಳಲ್ಲಿ ಫಿಲಮ್ಗಳಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಕರಿತಾ ಇಲ್ಲ. ಕರೀಲಿ ಅಂತ ಕನ್ನಡ ಇಂಡಸ್ಟ್ರಿಯವ್ರಿಗೆ ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ.
ಇವತ್ತು ಇವತ್ತು ನೀವು ಬಾಯಿ ಬಿಟ್ಟು ಕೇಳಿದ್ದೀರಾ, ಮುಂದಿನ ದಿವಸಗಳಲ್ಲಿ ನಿಮ್ಗೆ ಖಂಡಿತ ಅವಕಾಶ ಸಿಗುತ್ತೆ.
ಕರೀತಾರೆ ಸರ್. The ಹ್ಞೂ
ನಮ್ಮ ಕನ್ನಡ ಚಿತ್ರರಂಗ ಯಾರನ್ನೂ ಕೈ ಬಿಟ್ಟಿಲ್ಲ, ಖಂಡಿತ ನಿಮಗೊಂದು ಕಲೆ ಇದ್ದವರಿಗಂತೂ ಬೆಲೆ ಇದ್ದೇ ಇದೆ, ಖಂಡಿತ ಮುಂದಿನ ದಿನಗಳಲ್ಲಿ ಸಿಗುತ್ತೆ.
ಹ್ಞೂ ಹಾಂ ಸರ್.
ಸಿಕ್ಕೇ ಸಿಗುತ್ತೆ.
ಹ್ಞೂ
ಒಳ್ಳೇದಾಗಲಿ ನಿಮಗೆ. ಮತ್ತೊಂದು ಸಲ ಮತ್ತೆ ಸಿಗೋಣ ಆದಷ್ಟು ಬೇಗ.
ಓಕೆ ಸರ್. ಹ್ಞೂ ಹ್ಞೂ
ಸ್ನೇಹಿತರೆ, ಈ ಓಡೋ ಓಡೋ ಶ್ರೀನಿವಾಸ್ ಅವರ ಬದುಕನ್ನು ಅದೇ ರೀತಿ ಅವರು ಯಾವ ರೀತಿ ಸಾಂಗ್ ಆಡಿದ್ರು, ಇನ್ನೇನೇನೆಲ್ಲ ಮುಂದೆ ಮಾಡೋ ಪ್ಲ್ಯಾನ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದ್ರಿ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗೋಣ. ನಮಸ್ತೆ ಸರ್.
ಹಾಂ sir, okay sir, thank you thank you sir, thank you.